ಸಿದ್ದರಾಮಯ್ಯನವರು ಹಳೆಯ ಒಂದು ಭಾಷಣದಲ್ಲಿ ಹೇಳ್ತಾರೆ, ಹಿಂದುತ್ವ ಅನ್ನೋದು ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ ಕೊಲೆ, ಸುಲಿಗೆ, ಹಿಂಸೆ.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
D C M D K Shivakumar ಅವರು ಹೇಳ್ತಾರೆ, ಬ್ರದರ್ಸ್ ಯಾರನ್ನ ಕುಕ್ಕರ್ ಬಾಂಬ್ ಕುಕ್ಕರ್ ಬಾಂಬ್ ನ ಆರೋಪಿಯನ್ನ ಬ್ರದರ್ಸ್. ಮತ್ತೊಂದ್ ಕಡೆ ನಿಮ್ಮದೇ ಪಕ್ಷದ ಶಾಸಕರಾದ ಸಂಗಮೇಶ್ ಅವರು, ಭದ್ರಾವತಿ ಅವರು ಹೇಳ್ತಾರೆ, ಮುಂದಿನ ಜನ್ಮ ಅನ್ನೋದಿದ್ರೆ ನಾನು ಮುಸಲ್ಮಾನನಾಗಿ ಹುಡ್ತೀನಿ ಅಂತ ಹೇಳಿ.
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರಿಗೆ ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ. ನೀವ್ ಇಂಥವ್ರಿಗೆ ಓಟ್ ಹಾಕ್ತೀರಾ?
ಇದೆಲ್ಲ ಹಿಂದೂ ಸಮುದಾಯಕ್ಕೆ ಕೊಡ್ತಾ ಇರುವ ಮೆಸೇಜ್, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮೂಡ್ತಾ ಇರುವ ಅಭಿಪ್ರಾಯ. ಇದ್ರ ಬಗ್ಗೆ ಪ್ರದೀಪ್ ಈಶ್ವರ್ ಅವ್ರು ಏನ್ ಹೇಳ್ತಾರೆ?
ಮೇಡಮ್ ಅವರು, ನೀವು ಒಂದು ಕೇಳಿದ್ರಿ, ಮುಸ್ಲಿಂ ಬಾಂಧವರನ್ನ ಅವರು ಬ್ರದರ್ಸ್ ಅಂತ ಕರೆದಿದ್ದು ಮೇಡಮ್. ಅಲ್ಯಾರೋ ಕಲ್ಲೆಸಿದವ್ರನ್ನೋ ಬಾಂಬ್ ಬಿಟ್ಟವ್ರನ್ನೋ ಅಲ್ಲ.
ಅಂತ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್, ಪೊಲೀಸ್, ಅಲ್ಲ ಪೊಲೀಸ್.
ಒಂದು ದೊಡ್ಡ ಸಮುದಾಯ, fourteen to fifteen percent population represent ಮಾಡೋ ಸಮುದಾಯ ನಮ್ಮ ದೇಶದಲ್ಲಿ. ಈ ದೇಶಭಕ್ತಿ ಅವ್ರಿಗೂ ಇದೆ. ಟೆರರ್ ಹಿಟ್ ಏರಿಯಾದಲ್ಲಿ ಒಬ್ಬ ಮುಸ್ಲಿಂ ಹುಡುಗ ಅಂತ ಕಷ್ಟ ಏರಿಯಾದಲ್ಲಿ ಓದಿ U P S L second rank ಬರ್ತಾನೆ. ಸೊ ಆ ಸಮುದಾಯದಲ್ಲೂ ಪ್ರತಿಭೆಗಳಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ.
ಬೇಷ್ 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 ಬೇಷ್. ಮಾತಾಡೋದು ಒಂದು ಕಲೆ ಅಂತ ಅನ್ನೋದನ್ನ ಎಷ್ಟು ಚೆನ್ನಾಗಿ ತೋರಿಸ್ಬಿಟ್ರು.
ಒಂದು ವಿಚಾರ, ನೀವು ಧರ್ಮನ ವಿರೋಧ, ಖಂಡಿತ ನಾವು ಧರ್ಮನ ವಿರೋಧಿಸ್ತಿಲ್ಲ.
ಅಣ್ಣ
ಆ ಆ ಅವರು ಆ ಧರ್ಮದಲ್ಲಿ ಕೆಲವರು ನಮ್ಮ ಸಂವಿಧಾನನ, ನಮ್ಮ ಸಂವಿಧಾನದ ಕಾನೂನನ್ನ, ನಮ್ಮ ಧರ್ಮನ, ನಮ್ಮ ಧರ್ಮದ ದೇ- ನಾವು ಪೂಜೆ ಮಾಡೋ ನಮ್ಮ ಆಸ್ತ, ನಮ್ಮ ಧರ್ಮದ ದೇವರುಗಳನ್ನ ವಿರೋಧಿಸೋದು, ಕಲ್ಲು ಹೊಡೆಯೋದು ಇದು ಮಾಡ್ತಾರೆ, ಅದನ್ನು ವಿರೋಧಿಸ್ತೀವಿ.
ಅಣ್ಣ ಅವ್ರನ್ನ ವಿರೋಧಿಸ್ರಣ.
ನೀವು ಅದನ್ನ ನಿಮ್ಮ ತಲೆಯಿರೋ ತಪ್ಪು ಗ್ರಹಿಕೆ ಮೊದಲು ದೂರ ಮಾಡ್ಕೊಳ್ಳಿ.
ಸರ್, ಈಗ ಕಾಂಗ್ರೆಸ್ ಆಡಳಿತಕ್ಕೆ ಬರೋಕ್ಕಿಂತ ಮುಂಚೆ ಬಸ್ ಫ್ರೀ ಮಾಡ್ತೀವಂತ ಮಾತು ಕೊಟ್ರು, ಮಾತನ್ನ ಪೂರೈಸ್ಕೊಂಡ್ರು ಕೂಡ. ಆದ್ರೆ ವುಮೆನ್ ಎಂಪವರ್ಮೆಂಟ್ ಅಂತ ಬಂದಾಗ ಬಸ್ ಫ್ರೀ ಮಾಡೋದೇ ಬೇಕಾಗಿತ್ತ? ಅದೇ ದುಡ್ಡನ್ನ ಅವರು ಎಜುಕೇಶನ್ ಕೊಡ್ಬೋದಿತ್ತಲ್ಲ, ಅದೇ ಎಜುಕೇಶನ್ ಫ್ರೀ ಮಾಡ್ಬೋದಿತ್ತಲ್ಲ.
ನಮ್ಮ ಬಜೆಟ್ ನಾಲ್ಕು ಲಕ್ಷ ಕೋಟಿ ಮೇಡಮ್. ಅಮ್ಮ, ನಾಲ್ಕು ಲಕ್ಷ ಕೋಟಿ ನಮ್ಮ ಬಜೆಟ್. ನಾವು ಗ್ಯಾರಂಟೀಸ್ ಖರ್ಚು ಮಾಡ್ತಾ ಇರೋದು ಐವತ್ತರಿಂದ ಐವತ್ತೈದು ಸಾವಿರ ಕೋಟಿ. For your information, primary education budget ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ. ನಲವತ್ತು ಸಾವಿರ ಕೋಟಿ still we are spending on primary and secondary education. ಮೂರುವರೆ ಲಕ್ಷ ಕೋಟಿ ನಾವು ಅಭಿವೃದ್ಧಿ ಮೇಲೆ ಸ್ಪೆಂಡ್ ಮಾಡ್ತಿದೀವಿ. ನಾವು ಕಳೆದ ವರ್ಷದ ಬಜೆಟ್ಗಿಂತ ಈ ವರ್ಷದ ಬಜೆಟ್ ಜಾಸ್ತಿ ಮಾಡಿದೀವಿ. ಆ ನನ್ನ ತಂಗಿಯ ಸ್ಥಾನದಲ್ಲಿ ಇದೆಯಾ ನೀನು? ನಿನ್ನ ತಂದೆ ತಾಯಿ ಆರ್ಥಿಕ ಸ್ಥಿತಿ ಚೆನ್ನಾಗಿದೆಯಮ್ಮ, ನೀನು ಟಿಕೆಟ್ ತಗೊಂಡು ಎಲ್ಲಿಗೆ ಬೇಕಾದ್ರೂ ಓಡಾಡಬಲ್ಲೆ. ಆದ್ರೆ ನನ್ನ ಹಳ್ಳಿಯಲ್ಲಿ ಹೆಣ್ಣು ಮಕ್ಳಿದ್ದಾರೆ, ದಿನಕ್ಕೆ ಇನ್ನೂರು ರೂಪಾಯಿ ಕೂಲಿ ಮಾಡೋರು. ಅವ್ರು ಧರ್ಮಸ್ಥಳಕ್ಕೆ ಹೋಗ್ಬೇಕು, ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಲೈಫ್ ಟೈಮ್ ಡ್ರೀಮ್ ಆಗಿರುತ್ತೆ. ಅಂತ ಹೆಣ್ಣು ಮಕ್ಕಳಿಗೋಸ್ಕರ ನಮ್ಮ ನಾವು ಈ ಸ್ಕೀಮ್
ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ಸರ್ ನಮಸ್ಕಾರ, ಕಾರ್ತಿಕ್ ಅಂತ ಸ್ಟೂಡೆಂಟ್ ಅಂದ್ಬಿಟ್ಟು.
ನಮಸ್ಕಾರ.
Sir, with all due respect, ನಿಮ್ ಮೇಲೆ ಅತ್ಯಂತ ಗೌರವ ಇದೆ, ಅಲ್ಲಿ ಆಪೋಸಿಷನ್ ಅಲ್ಲಿ ಕೂತಿರೋರ್ಗೂ ಆ, ಗೌರವ ಇದೆ ಸರ್. ನಿನ್ನೆ ಮೊನ್ನೆ ಎಲ್ಲ ನೀವು ತಾವು ಮೀಡಿಯಾ ಮಾತಾಡಿದ್ರಿ ಹಾಗೂ ಇಲ್ಲೂ ಹೇಳ್ತಾ ಇದ್ದೀರಾ, ಪ್ರತಾಪ್ ಸಿಂಹ ಯತ್ನಾಳ್ ಅವರೆಲ್ಲ ಅವ್ರ ಅಪ್ಪ ಅವ್ರ ತಾತ ಅಂತಾನೆ ಮಾತಾಡ್ತಾ ಇದ್ದೀರಾ ಒಂದು. ಎರಡನೇದು ಕುರಿ ಕೋತಿ ಕಮ್ಮಂಗಿ ಕತ್ತೆ ಅಂತೆಲ್ಲ ಮಾತಾಡ್ತಿದ್ದೀರಾ ಸರ್. ಸರ್, ನೀವು ಚಿಕ್ಕಬಳ್ಳಾಪುರದ ಶಾಸಕರಾಗಿದ್ದೀರಿ, ನೀವು ಚಿಕ್ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಬರ್ತಾ ಇದ್ದೀರಿ, ಅಥವಾ ತಾವು ಯಾವ್ದಾರ ಝೂ ಅಥವಾ ಯಾವ್ದಾರ ಕಾಡಿಂದ ಬರ್ತಿದ್ದೀರಾ ಸರ್? ಯಾಕಂದ್ರೆ ಯಾವಾಗ್ಲೂ ಕೋತಿ ಕುರಿ ಕಮ್ಮಂಗಿ ಅಂತ ಮಾತಾಡ್ತಾ ಇದ್ದೀರಾ. ಆ, ಒಂದು ಸರ್, ರಾಜಕೀಯದಲ್ಲಿ ಸ್ಟೇಟ್ ಪಾಲಿಟಿಕ್ಸ್ ಅಲ್ಲಿ ಬೆಳಿಬೇಕಂದ್ರೆ ಹಂಬಲ್ ಆಗಿರ್ಬೇಕು ಅಂತ ಅಂತ ಹೇಳಿದಿರಿ.
ಎಸ್ ಎಸ್
ನೀವು ತುಂಬಾ ಹಂಬಲ್ ಇದ್ದೀರಿ ಸರ್, ನೀವ್ ಎಷ್ಟ್ ಮಟ್ಟಕ್ಕೆ ಬೆಳೆದಿದ್ದೀರಾ ಸರ್?
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಅಲ್ಲ, ನಾನು ಆಲ್ರೆಡಿ ಬೆಳೆದಿರೋದಕ್ಕೆ ಸ್ಟೇಟ್ ಪಾಲಿಟಿ. ಒಂದ್ ನಿಮಿಷ, ಅವ್ರು ಕೇಳಿದ್ರು, ಅಪ್ಪ ನಿಮ್ಮ ಬಿಜೆಪಿಯವ್ರ ಬಾಯಲ್ಲಿ ಮುತ್ತುರತ್ನಗಳೇ ಉದುರುತ್ತಲ್ಲ, ತಲೆ ಕಡಿತೀವಿ ಅನ್ನೋದು ಮುತ್ತುರತ್ನ ಅಲ್ಲ? ಹಾ, ಏ ಕೇಳಮ್ಮ ಕೇಳಮ್ಮ.
ಬಿಜೆಪಿ ಅವನಲ್ಲ ನಾನ್, ನಾನ್ ಬಿಜೆಪಿ ಅವನಲ್ಲ. I am a student, I am a student.
ಹಾ,
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನೀವ್ ಯಾವಾಗ್ಲೂ ಕೋತಿ ಕುರಿ ಅಂತ ಮಾತಾಡ್ತೀರಾ, ನೀವು ಯಾವ ಕಾಡಿಂದ ಬಂದ್ರಿ ಅಂತ. ಚಿಕ್ಕಬಳ್ಳಾಪುರಕ್ಕೆ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಪೆರೇಸಂದ್ರ ಅಂತ ಊರಿದೆ ಮೇಡಮ್. ಆ ಊರ್ ಪಕ್ಕದಲ್ಲಿ ಒಂದು ಕಾಡಿತ್ತು. ಆ ಕಾಡಲ್ಲಿ ಒಂದು ಮನೆ ಇತ್ತು. ಅಲ್ಲಿಬ್ಬರು ದಂಪತಿಗಳಿದ್ರು. ಆ ದಂಪತಿಗಳ ಹೆಸರು ಈಶ್ವರ್ ಮಂಜುಳಾ ಅಂತ. ಅವ್ರ ಮಗು ಹುಟ್ಟಿತು, ಅವ್ರ ಮಗುಗೆ ರಾಯಲ್ ಬೆಂಗಾಲ್ ಟೈಗರ್ ಅಂತ ನ್ಯಾಷನಲ್ ಅನಿಮಲ್ ಹೆಸರಿಟ್ರು. ಈ ಹೆಸರಿಟ್ರೆ ಚೆನ್ನಾಗಿರಲ್ಲ ಅಂತ ದೇವಸ್ಥಾನಕ್ಕೆ ಹೋಗಿ ದೀಪ ಬೆಳಗಿ ಈಶ್ವರಂಗ್ ನಮಸ್ಕಾರ ಹಾಕೊಂಡು ಪ್ರದೀಪ್ ಈಶ್ವರ್ ಅಂತ ಹೆಸರಿಟ್ರು.
ಸುಮ್ನೆ ಅವ್ರು ಕರೆಕ್ಟ್ ಆಗಿ ಹೇಳಿದ್ರು, ಅವ್ರು ಝೂ ಇಂದ ಬಂದಿಲ್ಲ, ಕಾಡಿಂದ ಬಂದಿದ್ದಾರೆ. ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ತು, ನೀವು ಕೇಳಿ.